ಫ್ರೆಂಡ್ಸ್ ನೋಡ್ರಿ, ಯಾವಾಗ ಬಂದು ಕೂತೀವ್ರಿ ಇಲ್ಲಿ ನಾವ್ರೆ.
ಪಾಚಕ್ ಏನ್ ಮಾಡ್ಬೇಕ್ರಿ? ಎಲ್ಲಿ ಹಚ್ಬೇಕು ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಒಬ್ಬರೇ ಹಚ್ಚಾರ, ಇದು ಒಂದರದಿಂದ ಟ್ರಾಫಿಕ್ ಜಾಮ್ ಆಗ್ಯದ್ರಿ.
ಏನ್ರಿ ಇಟ್ ಇಟ್ಟೆಲ್ಲ ಮಾತಾಡ್ರಿ, ಕಬ್ಬಿನ ಗಾಡಿ ಇಡ್ತಾ ಸಿಗ್ಬಿದ್ದೈತಿ, ಯಾರು ಬಂದ್ ಮಾತಾಡಿಲ್ರಿ.
ಕಬ್ಬನ್
ವರ್ಷ ಐತ್ರಿ ಸ್ವಾಮಿ, ನಾನು ಬರತ್ತೀನಿ ಏಳು ವರ್ಷ ರೀ.
ತೊಡೆ ಗರ್ದಿ ಅದ ರೀ. ನೋಡ್ರಿ ಎಷ್ಟು ಗಾಡಿ ಏನ್ ಸುದ್ದಿ. ರೊಕ್ಕ ಕೊಡ್ರಿ.
ಹೋರಿ ಹೋರಿ ಫೋನ್ ಪೇ ಮಾಡೋರಿ ಹೋರಿ.
ಫೋನ್ ಪೇ ಫೋನ್ ಹಾಯ್ ಕರಿ.
ಲಾಕ್ ಮಾಡಿ ಹೊಸು.
ಹಾಯ್.
ವಾ ಜಾತ್ರೆಗೆ ಹೋದೇವ್ರಿ, ಸಾಕ್ ಸಾಕೈತ್ರಿ, ಹೈರಾಣ ಐತೈತಿ, ಹೋಗಿ ಮಕ್ಕೊಂಬಿಡ್ರಿ.
ಗಣಗಾಪುರ ಒಳಗ ಜಳಕ ಮಾಡ್ಲಿಕ್ಕೆ ಹೊಂಟಿ ನೋಡ್ರಿ ಫ್ರೆಂಡ್ಸ್. ದೀಪ ಹಚ್ಬೇಕತ್ ನೋಡ್ರಿ, ದೀಪ ಎಲ್ಲ ಹಚ್ಚ ಬರ್ರಿ.
ರವಿ ಕೊಡ್ರಿ.
ಹಾ, ನಾವೇ ಬರ್ಬೇಕೇನ್ರಿ? ಹಾ, ನಾಡ.
ಸ್ವಾಮಿ.
ಸೊಕ ಸೊಕಸ್.
ಹಾ, ರೈಟ.
ಸ್ವಾಮಿ
ಸಾಕಾಗೈತೆ.
ಫ್ರೆಂಡ್ಸ್ ನೋಡ್ರಿ, ಯಾವಾಗ ಬಂದು ಕೂತೀವ್ರಿ ಇಲ್ಲಿ ನಾವ್ರೆ.
ಪಾಚಕ್.
ಪಾಪ್ಸಿಗೆ ಬಂದು ಕೂತೀವ್ರಿ ನಮ್ಮ ಗಾಡ್ಯಾಗ.
ಆ ಸೈಡ್ ಮೇಲೆ ಸೀದಾ ಮಾಡಿ ಸ್ವಾಮಿ.
ಹೆಂಗ್ರಿ ಬಂದ್ ಅವಾಗ ಬಂದು ಕೂತಿದೇವ್ರಿ. ಇನ್ನ ಹೋಗ್ಲಿಕ್ಕೆ ತಯಾರಾಗಿಂಗಿಲ್ರಿ, ಯಾಕಂದ್ರೆ ಫುಲ್ ಗರ್ದಿ, ಟ್ರಾಫಿಕ್ ಜಾಮ್ ಜಾಮ್ ಆಗ್ಬಿಟ್ಟದ್ರ. ಟೈಮಿಗೆ ಆರೂವರೆ ಆಗ್ಯದ, ಪೌಣೆ ಸಾತ್ ಆಗ್ಯದ್ರಿ.
ಒಂದ್ ಜನ ಹಿಂದಕ್ಕೆ ತೋದ್ರೆ ಇವ ಬಿ ತೋಲ, ಇವ ಬಿ ಅಂತಾನ ಸಾಡೆ ಸತ್ತ ಗಂಟೆ ಬಿದ್ದು
ಅಲ್ಲಿ ಮುಂದ್ ಗಾಡಿ ಬರ್ತದ ನೋಡ್ರಿ, ಅವ್ ಗಾಡಿ ಬರ
ಸಾಡೆ ಸಾ ಪೌಣೆ ಸಾತ್ ಆಗ್ಯದ್ರಿ.
ಅವು ಕಡೆ ಜರ ಹಿಂದ್ ತೋಣ ಅಂದ್ರೆ ಕಿಲ್ಲೆ ಕಿಲ್ಲ ಕಾಡಿಗೆ ನಿಂದ್ರಿಸ್ಕೊ, ಇಲ್ಲೇ ಹೊಳಸ್ತಾನ ಗಾಡಿ.
ಸೊ ಫುಲ್ ಅಂದ್ರೆ ಗರ್ದಿ ಅದ, ಬಿಡಪ್ಲೆ ಇಲ್ರಿ. ಏನ ತೋರಿಸ್ತೀನಿ ಅಂದ್ರೆ ಅಷ್ಟು ಗರ್ದಿ ಅದ.
ಅವ್ನು ಹೇಳ ಮುಂದಕ್ಕೆ ತಗೋತ ಇದಾರ.
ಆ ಕಡೆ ಮುಂದೆ ಬಿ ಇವ ಬಿ ಮುಂದೆ ತೋಲ, ಇವ ಬಿ ಹಿಂದ್ ತೋಲ.
ಅರೇ ಗಾಡಿ ಮಂದಿರ
ಅವ್ನು ಮುಂದ್ ತಗೋತ ಇದಾರ.
ಅಲ್ಲಿ ಮುಂದೆ ಬುಲರ್ ಅದ ರೀ,
ಮುಂದ್ ಹೋತ್ರಿ ಹೋಗಿರ್ ಗಾಡಿ ಅದು ಮುರ್ತಕ್ ಹೋರಿ ಹೋತಿ.
ಲಾಕ್ ಲಾಕ್ ಅದ ರೀ ಸ್ವಾಮಿ. ಚಾ ಕುಡಿದ್ರೆ ಮಾಡಿ ಇನ್ನೊಂದ್ಸಲ ಮತ್ತೆ ಮಾಡ್ತೀವಿ. ಏನ್ ಮಾಡ್ಬೇಕ್ರಿ? ಎಲ್ಲಿ ಹಚ್ಬೇಕು ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ ಸ್ವಾಮಿ, ಎಲ್ಲಿ ಹಚ್ಬೇಕ್ರಿ?
ಒಬ್ರೇ ಹಚ್ಚಾರಿ, ಒಬ್ರೇ ಹಚ್ಚಾರ ಗಾಡಿ.
ನಾವ್ ಒಬ್ಬರೇ ಕಾಣಂಗ್ ಕಾಣ್ತೀವಿ ಎಲ್ಲ ರೀ.
ಗಾಡಿ ಒಬ್ರೇ ಹಚ್ಚಾರ ಏನಂದ್ರಿ? ಗಾಡಿ ಒಬ್ರೇ ಹಚ್ಚಾರಿ, ಒಬ್ರೇ ಹಚ್ಚಾರ. ಇದು ಒಂದರದಿಂದ ಟ್ರಾಫಿಕ್ ಜಾಮ್ ಆಗ್ಯದ್ರಿ.
ಏನ್ರಿ
ಒಬ್ಬರದೇ ಆಗಿಲ್ರಿ, ಎಲ್ಲರೂ ಹಚ್ಚಾರಿ.
ಸಾಬ್ರೆ, ಪೈಲ ನೀವು ಇಲ್ರಿ, ಈಟೆಲ್ಲ ಮಾತಾಡ ಇಲ್ಲ ಇಲ್ಲ, ಈಟ್ ಈಟೆಲ್ಲ ಮಾತಾಡೋರಿ. ಕಬ್ಬಿನ ಗಾಡಿ ಇಡ್ತಾರ ಸಿಗ್ಬಿದ್ದೈತಿ, ಯಾರು ಬಂದ್ ಮಾತಾಡಿಲ್ರಿ.
ಕಬ್ಬನ್
ಆ ಕಬ್ಬಿನ ಗಾಡಿ ಸಿಗ್ಬಿದ್ದೈತಿ, ಈಟೆಲ್ಲ ಟ್ರಾಫಿಕ್ ಹೇಳ್ರಿ.
ಹಾ
ಯಾರು ಹಿಂಗ್ ಹಚ್ಚಲ್ರಿ, ಹಚ್ಚಕ ಹಚ್ಚಕ ಒಂದ್ ಸೈಡ್ ಹಚ್ತಾರ್ರಿ. ಏಳು ವರ್ಷ ಐತ್ರಿ ಸ್ವಾಮಿ, ನಾನು ಬರ್ಲತ್ತೀನಿ ಏಳು ವರ್ಷ ರೀ. ಕಬ್ಬಿನ ಗಾಡಿ ಇಡ್ತಾನ ಅಲ್ಲಿ ಸಿಗ್ಬಿದ್ದಿದೆ ಸ್ವಾಮಿ, ಯಾರು ಏನು ಅಂದಿಲ್ರಿ. ಹಂಗೆ ರೀ ಸ್ವಾಮಿ, ಹಂಗೆ ಮಾಡ್ತಾರ್ರಿ.
ಹಂಗೆ ಮಾಡ್ತಾರಿ. ತೊಡೆ ಗರ್ದಿ ಅದ ರೀ. ನೋಡ್ರಿ ಎಷ್ಟು ಗಾಡಿ ಏನ್ ಸುದ್ದಿ. ಏ ನಮ್ದು ಒಬ್ರದೇ ಗಾಡಿ ಅದ ಇಲ್ಲಿ.
ಓ ನೋಡ್ರಿ ರಾಹುಲ್ ಸ್ವಾಮಿ, ಚಾ ಹಾಲು ಕುಡ್ದು ಬರಮು, ಹಾಲು ಕುಡ್ದೀವ್ರಿ, ಚಾ ರೀ ತರಮ್.
ಫುಲ್ಲು ಗರ್ದಿ ಅದ ನೋಡ್ರಿ. ಈಗ ಒಂದೊಂದು ಗಂಟೆ ಆಯ್ತು ನೋಡ್ರಿ ಇಲ್ಲಿ ನಿಂತೀವಿ.
ಇಲ್ಲಿ ಯಾವಾಗ ಬಿಡ್ಬೇಕ್ರಿ ನಾವು? ಒಂದು ಗಂಟೆ ಆಯ್ತು ಇಲ್ಲಿ ಕೂತು, ಟ್ರಾಫಿಕ್ ಜಾಮ್ ಆಗ್ಯಾವ ಫುಲ್. ಇಷ್ಟು ಗಾಡಿಗಳು ನೋಡ್ರಿ ಈಗ. ಈಗ ಇಷ್ಟು ಟ್ರಾಫಿಕ್ ಜಾಮ್ ಅದ ಇಲ್ಲಿ,
ಯಾರ ಬಂದು ಗಾಡಿ ಸೈಡ್ ತೆಗಿಬೇಕು.
ಫುಲ್ ಟ್ರಾಫಿಕ್ ಜಾಮ್ ಅದ ನೋಡ್ರಿ, ಹಿಂದ ಮುಂದ. ಎಲ್ಲಿ ಹೋಗಪ್ಲೇ ಇಲ್ಲ, ಎಲ್ಲಿ ಬರಪ್ಲೇ ಇಲ್ಲ.
ಜಾತ್ರೆ ಹೋಗಂಗಿಲ್ಲ ಇನ್ನೊಂದ್ಸಲ ಮಾಡ್ತಾರೆ.
ಹಾಂ,
ಯಾನ ಬರೀ ಜಾತ್ರೆಗೆ ಹೋಗೋದು ನೋಡ್ದ ಸುದ್ದಿ.
ಮತ್ತೇನ್ ಮಾಡ್ತೀರಿ ಮತ್ತೆ?
ಗಣಪತಿ ಸ್ವಾಮಿ ಏನ್ ಮಹತ್ವ
ಕೊನೆ ಕೊನೆಗೂ ಟ್ರಾಫಿಕ್ ಕ್ಲಿಯರ್ ಆಯ್ತು ರೀ. ಎರಡು ಮೂರು ಗಂಟೆ ಹಿಡಿತು. ಸೊ ಇವಾಗ ಗಣಗಾಪುರಕ್ಕೆ ಬಂದೀವ್ರಿ.
ಏ ಸ್ವಾಮಿ, ಜಳಕ ಮಾಡ್ಬೇಕು.
ಹಾ ಹಾ ಮತ್ರಿ ಮಕ್ಕೊಂಡ್ರಲ್ಲ.
ಯಾರ ಮಕ್ಕೊಂಡ್ರ ಅವ್ರ ಮಕ್ಕೊಂಡಿರಿ.
ಇಲ್ಲ ನೀವಲ್ಲ, ಇವ್ರು ಅವರು ಅಯ್ಯಪ್ಪ ಸ್ವಾಮಿಗಳು ಇಬ್ರು.
ಸ್ವಾಮಿ ರೀ ಮಕ್ಕೊಂಡ್ರ ಮಕ್ಕೊಂಡ್ರೆ ಜಳಕ ಮಾಡಬೇಕ್ರಿ.
ಏ ಇಲ್ಲ, ನೀವು ನಡೀತದ ಅಲ್ಲಿ ಕೈಕಾಲ್ ಮಾಡಿ ತಗೊಂಡ್ ನಡೀತದ, ನಾವು ತಗೋವಾಗ ಅಟೆ ನಾರ ಮಕ್ಕೊಂಡಿದ್
ನಾವಿಲ್ರಿ ಅವರು.
ನೀವ್ ಎಲ್ಲಿ ಮಕ್ಕೊಂಡ್ರಿ?
ನೀವೇ. ಏ ಕೈಕಾಲ್ ಮಾಡಿ ತಗೋರಿ, ಅಲ್ಲೇ ಇದ್ರ ಹೊಳೆ ತಗೋತ್ರ ನಡೀತದ.
ಗಣಗಾಪುರಕ್ಕೆ ಬಂದೀವ್ರಿ ಫ್ರೆಂಡ್ಸ, ಇಲ್ಲಿ ದರ್ಶನ ಮಾಡ್ತೀವಿ ಅಂತ. ಬರ್ರಿ ಹೋಗ ಮತ್ತ ಗಣಗಾಪುರಕ್ಕೆ.
ಬರ್ರಿ ಬರ್ರಿ, ಕೆಳಗೆ ಹೇಳೋದು ಫೋಟೋ ಇಟೋ ತೆಗೆಯೋದು ಬಿಟ್ಟು ಬರೋ ವಿಡಿಯೋ ಮಾಡ್ದ ಅದು.
ಏ ಇದು
ಹೇಳ್ರಿ ಹೇಳ್ರಿ ಸ್ವಾಮಿ, ಏನ್ ಮಾಡ್ತೀರಿ ನೋಡಿ, ಒಳಗಿಂದ ಹಾಕ್ ಮಾಡೋದು.
ಹೆಂಗ್ ಮೈಯ ಕೈಕಲ್ ಮುಖಲ್ ತಗೋಬೇಕ್ರಿ.
ಅಲ್ಲಿ ಒಳಗೆ ಇಲ್ಲಿ ಬಾತ್ರೂಮ್ ಹೋಗ್ರಿ, ಹೋಗ್ಬರ್ರಿ ಬಾ ಖಾಲಿ.
ಬಾತ್ರೂಮ್ಲ ಜಾತಿಕ ನೋಡ್ರಿ, ರೊಕ್ಕ ಕೊಡ್ರಿ.
ಹೋಗ್ರಿ ಹೋಗ್ರಿ, ಫೋನ್ ಪೇ ಮಾಡ್ರಿ ಈಗ ಹೋಗ್ರಿ.
पैसे डाला जीता.
ಫೋನ್ ಪೇ ಫೋನ್ ಪೇದಾಗ ರೊಕ್ಕ ಇಲ್ರಿ.
ನನ್ನ ಹೆಸರು ಹೇಳ್ರಿ ನೀವು, ನಂದೇ ಅದು.
ಬರ್ರಿ ಫ್ರೆಂಡ್ಸ್, ಗಣಗಾಪುರ ಇದೆಲ್ಲ ಗಣಗಾಪುರ ನೋಡ್ರಿ.
ಹಾ ಸ್ವಾಮಿ, ಲಾಕ್ ಮಾಡ್ರಿ ಹೊಸು.
ಹಾಯ್ ಕರ್ರಿ.
ಹಾಯ್.
ನಿಧಿ ಗಣಗಿರ್ತಾಳೆ ಯಾವಾಗ ಬಿ.
ವಾ ಸಾಕು ಸಾಕು. ಲಾಸ್ಟ್ ಇಯರ್ ಅಂತ ಗೊತ್ತೇನ್ರಿ? ಲಾಸ್ಟ್ ಇಯರ್ ಎಣ್ಣೆ ಮಾಡ್ತೇನ ವಾ ಜಾತ್ರೆಗೆ ಹೋದೇವ್ರಿ, ಸಾಕು ಸಾಕೈತೆ ನೋಡಿ, ಹೈರಾಣ ಆಯ್ತದೆ, ಹೋಗಿ ಮಕ್ಕೊಂಬಿಡ್ರಿ.
ಬರ್ರಿ
ಆರು ಗಂಟೆ ತಕ್ಕತಿ ಅಲ್ಲ.
ಈ ಕಡೆ ಬರ್ರಿ, ಈ ಕಡೆ ಬನ್ನಿ. ಇವಾಗ ಜಳಕ ಮಾಡ್ಲಕ್ಕೆ ಹೊಂಟೀವ್ರಿ. ಗಣಗಾಪುರ ಇಲ್ಲ, ಗಣಗಾಪುರ ಒಳಗ ಜಳಕ ಮಾಡ್ಲಿಕ್ಕೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಪುಣ್ಯ ಮಾಡಿ ಬಂದಿರ್ಬೇಕ್ರಿ. ಅದೆಲ್ಲ ಇಲ್ಲಿ ಜಳಕ ಮಾಡಿದ್ರೆ ಪಾಪ ಎಲ್ಲ ಕಳೀತದಂತ ನಡ್ರಿ. ಇವಾಗ ಹೋಗಿ ಬಟ್ಟೆ ಅದು ಚೇಂಜ್ ಮಾಡ್ಕೊಂಡ್ ಬರ್ತೀವಿ ಜಳಕ ಮಾಡಿ. ಏನ್ರಿ ನೋಡ್ರಿ ಹಂಗಾಗ್ಯದ,
ಏ ಹುಡುಗರ್ದೆ ಹುಡುಗರ್ದೆ ಬರ್ಲಾಗ್ಯಾವಲ್ರಿ ಮೇನ್ ನಮ್ಮ ಇಚ್ಛೆ ತೆಗೀರಿ, ಹೈರಾಣ ಆಗ್ಯದ ಏನ.
ಇದ್ರಾಗೆಲ್ಲ ಬೆಳಕಾಗ್ತದ ನೋಡ್ರಿ. ಏ ವಿಜ್ಜಿ ಆ ಏನು ವಿಜ್ಜಿ ಇಲ್ಲ
ಇಜ್ಜಿ ಇಲ್ಲ ನೋಡಿ, ಇಜ್ಜಿ ಇಜ್ಜಿ ಬಲ್ಲಿ.
ವಿಜ್ಜಿ ಕಡೆ ಬಾರ. ಏಯ್
ಚಲ ಕೇಳಿ ಸ್ವಾಮಿ, ಏಟದ ಬ್ಯಾಗ?
ನೋಡ್ರಿ ಕೇಳ್ರಿ ಮೊದಲ ರೊಕ್ಕ ಕೇಳ ನೋಡ್ರಿ.
ಮಾಮ
ಇಜ್ಜಿ
ಹಾ ಸ್ವಾಮಿ,
ಪೈಲೆ ಜಳಕ
ಮಾಡ್ರಿ ಇಲ್ಲೇ
ಜಳಕ ಮಾಡಮ್ರಿ ಮೊದ್ಲ,
ಈ ಕಡೆ ಬರ್ರಿ, ಈ ಕಡೆ ಜಾಗದ.
ಜಳಕ ಮಾಡಮ್ರಿ ಸ್ವಾಮಿ. ಆ ಕಡ್ರಿ, ಈ ಕಡೆ ಮಂದಿ ಇಲ್ರಿ, ಮೋಚಿ ಈ ಕಡೆ ನೋಡ್ರಿ.
ಈ ಕಡೆ ನಡ್ರಿ.
ಹಾ, ಇಲ್ಲೇ ಬರ್ರಿ, ಜಾಗದ ಬರ್ರಿ.
ನಾ ಒಮ್ಮೆ ಬಂದಿಲ್ರಿ ಖುಷಿ ಇಲ್ಲಿ. ನೀವು ಬಂದಿರ ಬಂದಿರಿ, ಇಲ್ಲೇ ಸನ್ನಿಧಿ ಬಂದಿಲ್ರಿ ನಾ. ನಡ್ರಿ ನಡ್ರಿ.
ಏ ಲಕ್ಷ್ಮಿ, ದೀಪ ಹಚ್ಚಿ ಬಿಡ್ತಾರೆ ಮತ್ತೆ
ಹ್ಞೂ, ಇಲ್ಲ ನಡೀತದ. ಹೌದ್ರಿ?
ಹಾ ಹಾ ತಿಳಿತು.
ಯಾಕ್ರಿ?
ಇಚ್ಛೆ ಏನು?
ನಾವು ಹಚ್ತಿದ್ದೇವಲ್ರಿ ಮತ್ತೆ.
ಕರ್ನಾಟಕದವರೆಲ್ಲ ಬರ್ರಿ, ಅಲ್ಲ ನೋಡಿ ನೋಡಿ ಸಾಕೇ ಅದು ಅಂತ.
ಇಲ್ಲಿ ಇಡು. ಸೋನು ಅಲ್ಲಿ.
ಏನೋ ಸ್ವಲ್ಪ ಕತ್ತ ನಡ್ರಿ, ಕತ್ತತ್ ನಡ್ರಿ ಮತ್ತೆ.
ಹಾ, ಇಲ್ಲೇ ನೋಡಿ ಮತ್ತೆ ಆತಾತ ಇಲ್ಲಿ.
ಗರವಲಿ ಗಾಡಿ.
ಹ್ಞೂ, ಗರ ಗರ. ರವಿ ರವಿ ಕೊಡ್ರಿ.
ಫ್ರೆಂಡ್ಸ್, ದೀಪ ಹಚ್ಬೇಕತ್ ನೋಡ್ರಿ. ದೀಪ ಎಲ್ಲ ಚಮನ್.
ರವಿ ಕೊಡ್ರಿ, ರವಿ ಸ್ವಾಮಿ ಕೊಡ್ರಿ.
ಏ ಮಮ್ಮಿ ಹೋಯ್ತಾಳಿದ್ರಿ ಬಿಗೆಲ್ಲ.
ದೀಪ ಬಿಡ್ಬೇಕತ್ತ ಬೇಡ್ಕೊಂಡು.
ರವಿ ಸ್ವಾಮಿ ಕೊಡ್ರಿ.
ಚಂದ ಮಾಡ್ರಿ ವಿಡಿಯೋ, ಚಲೋ ಮಾಡ್ರಿ ಹೇಳ್ರಿ ಮೊಬೈಲ್ ರೀ.
खाली बिड्डे
ಹಾ ರೀ.
ನೀವು ಮೂರು ರೂಪಾಯಿ ಮಾಡ್ತೀವಿ ಬರ್ರಿ. ಬರ್ರಿ.
चालू करा व्हिडिओ.
ರಾಹುಲ್ ಸ್ವಾಮಿ ಬರ್ರಿ, ಅದೇ ಹಂಗೆ ನಿಂದ್ರತ್ರಿ ಬರ್ರಿ.
ಮೊಬೈಲ್.
ಏ ಚಲೋ ಸ್ವಾಮಿ.
यार यार
ಏ ಓ ನಿಮ್ಮ ಪರಗ ಬರ್ತಾವ ನಿಂದ್ರಿ. ಏ ವಿಜಯ ಚಲ.
काय होत नाही, फक्त पाय कसरत नाही काय.
ಏ ತಿಕಡ್ ಜಸ್ ಕಾಡ ಸ್ವಾಮಿ.
मी बी येऊ का? चल चल.
ಎಲ್ಲ.
ಅಂಜಿಕೆ ಬರ್ತದೆ, ನಿಮ್ಮ ಮೊಬೈಲ್ ತಗೋರಿ. ಮಹೇಶ್ ಸ್ವಾಮಿ, ಮೊಬೈಲ್ ತಗೋರಿ, ಅಂಜಿಕೆ ಬರ್ತದೆ.
अरे I great.
ನೀವು ವಿಡಿಯೋ ಮಾಡೋದು ಹತ್ತೋದು.
ನಿಂದ್ರ, ನಾ ಆ ಕಡೆ ಬರ್ತೀನಿ.
ಏನ್ ನೀರ್ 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 ನೀರ್.
ಸರಿ ಕಡೆ ನಾವು ಲುಂಗಿ ತೋರಿಸ್ಬರ್ತ. ಸರಿ ಕಡೆ ಹತ್ತ ಇಲ್ರಿ, ಅಲ್ಲೇ ಎಲ್ಲ ಹೊರಗೆ ಹಚ್ಕೊಂಬರ್ರಿ ಇಲ್ಲ ಅಂದ್ರೆ.
ಅವ್ರು ಯಾರ್ದು ಕಲ್ತಾರ ಹೋಗ್ಯಾರ ನೋಡಿ.
ಏ ಆ ಕಡೆ ಹೋರಿ.
ಏ ಅಲ್ಲೇ ಅಲ್ಲೇ ನಿಂದ್ರಿ ನೀವು ಮೂರು ಮಂದಿ. ವಿಜ್ಜಿರ ವಿಜ್ಜಿರ ವಿಜ್ಜಿ ವಿಜ್ಜಿ ವಿರಾಜ್ ಮಾಡ್ಬಾರ್ದ ಅಲ್ರಿ, ವಿಜ್ಜಿ ಕೊಡ್ರಿ ಈಗ.
ನೀವು ಮೂರು ಮಂದಿ ಬರ್ಬಾರ್ದು ವಿಡಿಯೋದ ಹೊರಗಡೆ. ಹತ್ತ ಇಲ್ರಿ, ತ- ನೀರ ಬಿದ್ದಾನ್ರಿ ಅದು. ಹತ್ತು. ಓ ಕರ್ಪೂರ ಬಿದ್ದದ್ರಿ ಸ್ವಾಮಿ, ಅದನ್ನ ಹತ್ತು.
ನೀನ್ ಲಗ್ನದಲ್ಲಿ ಬಿಡು.
ಅದು ಬಿಡ್ರಿ ಸ್ವಾಮಿ, ನೀವು ಮತ್ತೊಂದು.
ಎಲ್ಲಿ ಲಗ್ನ ಅಲ್ಲ, ನಾ ಚಂದ ಕಾಣಿಸ್ತೀನಿ ನಾನು.
ಅದೇ ಬೇಡ್ಕೊಂಡ ಆಕಿ ಆಕಿ ಮನುಷ್ಯನಾಗ ಒಂದು ಆದ.
ಹ್ಮ್ ಹ್ಮ್.
ಅದೇ ಅದೇ ವಿಚಾರದಾಗ ಬಿಟ್ಟಾಳ ಆಕಿ.
ಹಾಂ, ಅದೇ ಸಾಂಗ ರವಿ ಸ್ವಾಮಿ.
ಫ್ರೆಂಡ್ಸ, ಇಲ್ಲಿ ದೀಪ ಹಚ್ಚಿ ನದಿಯಾಗ ಬಿಟ್ಟವಲ್ರಿ ಹೊಳ್ಯಾಗ, ಬೇಡ್ಕೊಂಡಿದ್ದು ಆಗ್ತದಂತ್ರಿ. ದತ್ತಾತ್ರೇಯ ಬೇಡ್ಕೊಂಡಿದ್ದು ಕೊಡ್ತಾರಂತ. ಹಾಗಾಗಿ ಎಲ್ಲರೂ ದೀಪ ಹಚ್ಚಿ ಹಚ್ಚಿ ಬೇಡ್ಕೊಂಡು ಬೇಡ್ಕೊಂಡು ಬಿಡ್ಲಾಕತ್ತಿದ್ದೇವೆ ನೋಡ್ರಿ ಫ್ರೆಂಡ್ಸ. ಅವು ಹೋಗಿ ಎಲ್ಲೆಲ್ಲಿ ಮುಟ್ತಾವೆ ಗೊತ್ತಿಲ್ಲ ರೀ, ಬಟ್ ಸಕ್ಸಸ್ ಆಗ್ತದಂತ್ರಿ.
ಹೇಳ್ರಿ ಅಯ್ಯಪ್ಪ. ಗಣಗಪುರ ರೀ. ಇಲ್ರಿ, ಹಿಂಗೆ ಹಿಂಗೆ ಮಾಡ್ಕೋತ ಬರ್ತೀರಿ. ಇದು ಈ- ಈ ಸಂಗಮದಾಗ ಇದ್ದೀರಿ. ಹ್ಞೂ ರೀ. ಬ ಹನ್ನೊಂದ್ರ ತನ ರೀ. ಹಾಂ ರೀ. ಹಾಂ, ಕಣಬೋಸ್ಗ ರೀ. ಆಯ್ತು ಆಯ್ತು. ಯಾರ್ದ್ರದು ರೀ?
ए रवी स्वामी
ಹಾಂ, ಕೊಡ್ರಿ ಕೊಡ್ರಿ.
इधर ते मोस्टली देऊन ये. ते मोस्टली देऊन ये.
ಹಾಂ ರೀ, ಹಾಂ ರೀ ಸ್ವಾಮಿ.
ए स्वामी स्वामी
ಆಯ್ತು ಆಯ್ತು. ಇವು ಎರಡೇ ದರ್ಶನ ಮಾಡ್ತೇವೆ. ಆಯ್ತು, ಸಂಗಮ ಒಂದು, ಐದು ಗಣಗಪುರ.
ಹಂಗೈತ್ರಿ
ಇವ್ರು ಯಾಕಡೆ ಹೋದ್ರೆ
ಮಸ್ತ್, Super fantastic.
ಜಳಕ ಮಾಡೋದು.
ಮಂದಿರ ಇದೆ.
ಇದಲ್ಲ ಈಗ ಆ ಕಡೆದ. ಏ ದಾತ್ ಮಲ್ಲಿ ದೊಡ್ಡದ ಸ್ವಾಮಿ.
ಅದೇನಿದೆ
ಮೈದೇನ್ರಿ?
ಅದು ಅಲ್ಲದ.
ಈ ಪೋರ್ಗಳು
ಹಾ, ಮೀದೇತು ಮೀದೇತು ಸ್ವಾಮಿ.
ದರ್ಶನ ಆಗಿಲ್ಲ, ಅದಕ್ಕೆ ತಲೆ ಬರಾಬರಿಲ್ಲ.
ತೊಗೊಂಡಿ ತೊಗೊಂಡಿ, ನಾವು ಕಟ್ಟಲ್ರಿ ಸ್ವಾಮಿ.
ಏ ಏ ಇದು ಬರ್ ಇದು ಬರ ಮೇ ಬಂದ್ರೆ ಇದು ಬರ್ ಬರ್ರಿ.
ನಮ್ದು ಅಯ್ಯಪ್ಪ ಸ್ವಾಮಿನೇ ಕೊಟ್ಟಾರ ಎಲ್ಲರ. ಹಾಂ, ನಾವೇ ಬರ್ಬೇಕೇನು ಹಿಂದ್ರಿ? ಹಾಂ, ನಾಡೆ
ಆ, ಸ್ವಾಮಿ, ಏ ರವಿ ಸ್ವಾಮಿ, ಇಲ್ಲಿದ್ರ ಕಿಶಿ ಬಿಡಿ.
ಅಂತಪ್ರಿ ಏನೇನು ಬೇಡ್ಕೋತೀನಿ ನಮ್ಗ ಜರ ಹೇಳ್ರಿ ಹೇಳ್ರಿ.
असं कुठं असतं का?
ಇಲ್ಲಿ ದತ್ತಾತ್ರೇಯ ಗುಡಿಯಾಗ ನೋಡ್ರಿ ಫ್ರೆಂಡ್ಸ, ಇವು ದಾರವ ನೋಡ್ರಿ. ಇವು ಎರಡು ದಾರ ತೊಗೋಬೇಕಂತ ಒಬ್ಬೊಬ್ಬರು ಒಂದು ಅಲ್ಲಿ ಕಟ್ಬೇಕಂತ, ಒಂದು ನಾವು ಕಟ್ಟಿಗೆ ಕೈ ಕಟ್ಕೋಬೇಕಂತ್ರಿ, ಬೇಡ್ಕೊಂಡು ಕಟ್ಬೇಕಂತ್ರಿ. ಸಕ್ಸಸ್ ಅಂತ ಅಂತ ಅಂದ್ರೆ ಬೇಡ್ಕೊಂಡಿದ್ದು ಕೊಡ್ತಾರಂತ್ರಿ ದತ್ತಾತ್ರೇಯ. ಸೊ ಇಲ್ಲಿನೂ ಕಟ್ಕೋಬೇಕಂತ ಹೇಳ್ಕೆ ತೊಗೊಂಡಿದ್ದೇವ್ರಿ ಎಲ್ಲರೂ ಎರಡೆರಡು ದಾರ. ಬರ್ರಿ ಫ್ರೆಂಡ್ಸ, ಯಾರ್ಯಾರು ದತ್ತಾತ್ರೇಯ ಬಂದು ಈ ರೀತಿ ಎಂಜಾಯ್ ಮಾಡೀರಿ, ಈ ರೀತಿ ದಾರ ಕಟ್ಟಿರಿ, ಈ ರೀತಿ ಬೇಡ್ಕೊಂಡ್ರಿ ಯಾವ ರೀತಿ ಅಂತ ಕಮೆಂಟ್ ಹಾಕ್ರಿ. ಯಾರೆಲ್ಲ ಗಣಗಾಪುರ ದತ್ತಾತ್ರೇಯ ಬಂದಿರಿ ಪ್ಲೀಸ್ ಕಮೆಂಟ್ ಹಾಕ್ರಿ. ಸೊ ನಾವು ಇಲ್ಲೆಲ್ಲ ದಾರ ಹೂವು ಎಲ್ಲ ಕಟ್ಟು. ಸೊ ಇಲ್ಲಿ ಇಲ್ಲಿ ಏನೋ ಅವ್ರದ್ದು ದತ್ತಾತ್ರೇಯದು ಇದು ಓದ್ಲಿಕತ್ತಿರಿ ಕಾಣಿಸ್ತದ್ರಿ. ಭಾಳ ಅಂದ್ರೆ ಭಾಳ ಜನ ಐತ್ರಿ. ನಂಗೆ ಖುಷಿ ಆಯಿತು. ನಾ ಬಂದಿದ್ದೆ ಫಸ್ಟ್ ಟೈಮ್ ರೀ. ಒಂದು ಸಲ ಬಂದಿದ್ರೆ ಯಜಮಾನ್ರ ಕೂಡ, ಬಟ್ ಈ ರೀತಿ ಎಲ್ಲ ನೋಡಿದ್ದಿಲ್ಲ ರೀ. ಬರೀ ದರ್ಶನ ಮಾಡಿ ಹೋಗಿದ್ದೆ. ಈ ಸಲ ಫುಲ್ ಅಂದ್ರೆ ಫುಲ್ ಚಂದ ದರ್ಶನ ಐತ್ರಿ, ಖುಷಿ ಐತಿ. ಅಲ್ಲಿ ಹೊಳಗೆಲ್ಲ ಸ್ನಾನ ಮಾಡಿದೆವು. ಇಲ್ಲಿ ಬರುವಾಗ ಪ್ರಸಾದ ಹಂಚಕತ್ತೀವಿ ರೀ. ಪಾಣಿ ಹೊಡೆದ ರೀ ಮಸಾಲ ರೈಸ. ಸೊ ಪ್ರಸಾದ ತೊಗೊಂಡು ಪ್ರಸಾದ ತಿನ್ಲಕತ್ತಿದ್ದೇವ್ರಿ ಎಲ್ಲರೂ ಒಂದೊಂದು ಪ್ಲೇಟ. ಅಲ್ಲಿಂದ ಇಲ್ಲಿ ಮೇನ್ ಗುಡಿಗೆ ದತ್ತಾತ್ರೇಯ ಗುಡಿ ಅದ ನೋಡ್ರಿ, ಅಲ್ಲಿ ಹೊಂಟಿದ್ದೇವ್ರಿ ಫ್ರೆಂಡ್ಸ್ ದರ್ಶನ ಮಾಡ್ಬೇಕಂತೇಳಿ. ಬರ್ರಿ ಹೋಗಮಂತ್ರಿ, ಒಳಗೆ ಹೋಗಮಂತ ದರ್ಶನಕ್ಕೆ.
ಅಯ್ಯೋ ನಮ್ಮ ಫುಲ್ ಅಂದ್ರೆ ಫುಲ್ ಗರ್ದಿ ಐತ್ರಿ ಅಪ್ಪ, ಕೇಳಬೇಡ್ರಿ. ನಮ್ಮ ಮಿನಿಮಮ್ ಮಿನಿಮಮ್ ಒಂಬತ್ತು ಗಂಟೆಗೆ ಅಂದ್ರೆ ಹತ್ತು ಒಂದು ಗಂಟೆ ದೀಡ್ ಗಂಟೆ ದರ್ಶನಕ್ಕೆ ಅಂದ್ರೆ ಪಾಳಿಗೆ ಹೋಗ್ಯದ ಫ್ರೆಂಡ್ಸ. ಅಷ್ಟು ಗರ್ದಿ ಇತ್ತು, ಅಷ್ಟು ಪಾಳಿಗೆ ಅಂದ್ರೆ ಲೈನ್ ಲೈನ್ ನಿಂತಿದ್ದೆವು. ಅಷ್ಟಂದ್ರೆ ಅಷ್ಟು ಗರ್ದಿ ಇತ್ತು ಅಪ್ಪ, ಕೇಳ್ಕೊಬೇಡ್ರಿ. ಇನ್ನೊಂದಂದ್ರೆ ಆ ಕಡೆ ಹೊರ್ಗಿನ ದರ್ಶನ ಮಾಡಮಂದ್ರೆ ನಮ್ಮ ಅಣ್ಣ ಹೈ ಲೆವೆಲ್ ಹೈ ಲೆವೆಲ್ ಅನ್ಕೋತಾ ಅದು ಪೈಲಾದ ಇದಕ್ಕೆ ದರ್ಶನ ಮಾಡ್ಕೊ ಕರ್ಕೊಂಡು ಹೋದ್ರು ರೀ. ಅಂದ್ರೆ ಪಾಳೆ ಹಚ್ಚಿ ದರ್ಶನ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ, ಸುತ್ತಾರ್ದು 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 ಹಂಗೆ ದರ್ಶನ ಮಾಡ್ಲಕ್ಕ ನಮಗೆ ಕರ್ಕೊಂಡು ಹೋಗ್ಯಾರ ನೋಡಿರಿ. ಯಪ್ಪ, ನಾವು ಅದೇ ಅಲ್ಲತ್ತೀವಿ, ಬ್ಯಾಡ್ರಿ ಸ್ವಾಮಿಗಳೇ, ಅಲ್ಲಿದೆ ದರ್ಶನ ಮಾಡಿ ಹೋಗಮ್ರಿ ಹೊರಗಿದೆ ಅಂದ್ರೆ ಕೇಳಿಲ್ಲ ರೀ. ಏ ದರ್ಶನ ಮಾಡಮ್ ನಡ್ರಿ, ದರ್ಶನ ಮಾಡಮ್ ನಡ್ರಿ ಅಂಥೇಳಿ ನಾವು ಅಪ್ರೂಪಕ್ಕೆ ಬಂದಿದ್ದೇವಲ್ಲ ರೀ ಫ್ರೆಂಡ್ಸ್, ಯಾವಾಗ ರೀ ಅಮ್ಮ ಇರ್ಲಾಕ ನಡ್ರಿ ಹೋದ್ರೈತೆ ಅಂಥೇಳಿ. ಪಾಳಿಗೆ ನೋಡಿರಿ, ನಿಮಗೆ ತೋರಿಸ್ತೀನಿ ಈಗ ಸದ್ಯಕ್ಕೆ. ಕೇಳಕ್ಕೆ ಹೋಗ್ಬ್ಯಾಡ್ರಿ ನೀವು, ಅಷ್ಟಂದ್ರೆ ಅಷ್ಟು ಗರ್ದಿ, ಅಷ್ಟಂದ್ರೆ ಅಷ್ಟು ಲೈನ್ ಹತ್ತಿ ಬಿಟ್ಟಿತ್ತಲ್ಲಿ. ಯಾಕೆ ಇರ್ಲಕ್ಕ ದರ್ಶನ ಮಾಡಿದ್ರಾಯ್ತು, ಚಲೋ ದರ್ಶನ ಆತು ಅಂತೇಳಿ ಹೊಂಟಿದ್ದೆ ನೋಡಿರಿ ಫ್ರೆಂಡ್ಸ್. ಎಷ್ಟು ನೋಡ್ರಿ, ಒಂದು ಐದಾರು ಲೈನ್ ಅವು ಇದು ಇರ್ತಾವೆ ನೋಡಿರಿ, ಕಬ್ಬಿಣದ ಇದು ಮಾಡಿರ್ತಾರೆ ಹಾದಿ ಹೋಲಕ್ಕ. ಎಷ್ಟು ಜನ ಗರ್ದಿ ನಿಂತ, ನಾವು ಒಂದು ಒಂದು ಮುಗಿಸ್ಕೋತ ಮುಗಿಸ್ಕೋತ ಹೋಗ್ಬೇಕಲ್ರಿ. ಫುಲ್ ಅಂದ್ರೆ ಫುಲ್ ಗರ್ದಿ. ನಾವು ಅಂದ್ರೆ ಏಳು ಜನ ಇದ್ದೆವು. ಅದ್ರಾಗ ನಮ್ಮ ಪರ್ಗಳಿಗೆ ಈ ರೀತಿದ್ದು ಗರ್ದ್ಯಾಗ ನಿಂತಿದಂತ ಗೊತ್ತೇ ಇಲ್ಲ ರೀ. ನಮ್ಮ ವಿಜ್ಜು ಅಂತೂ ಮಂದಿಯೆಲ್ಲ ಗರ್ದಿ ಇತ್ತಲ್ರಿ, ಒದ್ದಾಡ್ಕೋತ ಮಮ್ಮಿ ನಡಿ ಹೋಗಮ್ಮಿ ಮಮ್ಮಿ ನೋಡಿ ಅವ್ರಿಗೆ ಒಟ್ಟು ಹಿಂಗೆ ಸಹನ ಆಗಲ್ಲ ರೀ ಗರ್ದ್ಯಾಗ, ಯಾಕಂದ್ರೆ ಯಜಮಾನ್ರು ಅದಕ್ಕೆ ಫ್ರೀ ಟೈಮ್ನಾಗ ಬಂದು ದರ್ಶನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಿಂಗೆಲ್ಲ ಗದ್ದಲ್ದಾಗ ಬರಲ್ಲ ರೀ ಅವ್ರ ಮಕ್ಳಿಗೆ ತೊಗೊಂಡು. ನೋಡಿರಿ, ಕಾಣಿಸ್ಕೊತಿರ್ಬೇಕು ನಿಮ್ಗೆ ಲೈನ್ ಹ್ಯಾಂಗೆ ನಿಂತದ. ಇಷ್ಟು ಮಂದಿ ಹಿಂದೆ ನಾವು ಲೈನ್ ನಿಂದಿರ್ಬೇಕು ಈಗ ದರ್ಶನ ಮಾಡ್ಲಕ್ಕ. ಯಜಮಾನ್ರೊಬ್ರು ಬಂದಿಲ್ಲ ನೋಡ್ರಿ, ಮಿಸ್ ಮಾಡ್ಕೋತೀವಿ ಯಜಮಾನ್ರಿಗೆ. ಅವರೊಬ್ರು ಇದ್ರೆ ನಮ್ಗೆ ಚಲೋ ಆಗ್ತಿತ್ತು. ಫಸ್ಟ್ ಟೈಮ್ ಅವ್ರಿಗೆ ಬಿಟ್ಟು ನಾನು ದೇವ್ರಿಗೆ ಬಂದೀನಿ ರೀ ಫ್ರೆಂಡ್ಸ. ಅವ್ರಿಗೆ ಭಾಳ ಮಿಸ್ ಮಾಡ್ಕೊಳತ್ತಿದ್ದೆವು. ಅವ್ರು ಇಟ್ಟಿದ್ರೆ ನಮಗೆ ಚಂದ ಆಗ್ಬಿಡ್ತಿತ್ತು. ಸೊ ಅಲ್ಲೆಲ್ಲ ಎಷ್ಟು ಗಂಟೆ ಅಂದ್ರೆ ಮಿನಿಮಮ್ ಒಂದು ಏಳು ಗಂಟೆ ಆಯ್ತು ರೀ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಒಳಗೆ ಬಂದಿದ್ದೆವು, ಬಟ್ ಅವರು ಇದು ಅಲೌಡ್ ಇರಲಿಲ್ಲ ರೀ, ವೀಡಿಯೋ ಮಾಡೋಕೆ ಅಲೌಡ್ ಇರಲಿಲ್ಲ. ಹಾಗಾಗಿ ನಾವು ವೀಡಿಯೋ ಮಾಡಲಿಲ್ಲ ರೀ ಅಲ್ಲಿ, ಅಲೌಡೇ ಮಾಡ್ಕೊಡ್ಲಿಲ್ಲ ರೀ. ಅಲ್ಲೆಲ್ಲ ಪೊಲೀಸರು ನಿಂತಿದ್ದರು, ಅಲ್ಲೆಲ್ಲ ಪೊಲೀಸರು ನಿಂತರು ರೀ. ಹಾಗಾಗಿ ಅವರು ವೀಡಿಯೋಕ್ಕೆ ಅಲೌಡ್ ಮಾಡಿರ್ಲಿಲ್ಲ ರೀ. ಅಲ್ಲೇನು ಲೈನ್ ಒಳಗೆ ಇತ್ತಿದ್ದೇವೆ ನೋಡಿರಿ, ಅವಾಗೆ ಲೈನ್ ಒಳಗೆ ಎಲ್ಲರೂ ವೀಡಿಯೋ ತಗೊಂಡು, ಬಟ್ ಒಳಗೇನು ಮಾಡ್ಲಕ್ಕೆ ಹೋಗಲಿಲ್ಲ. ಸೊ ಅಲ್ಲಿ ಮಲ್ಲಯ್ಯ ಮುತ್ಯ ನೋಡಿರಿ ಯಾವಾಗ ಭೀ ಇರ್ತಾರಂತ. ಒಂದು ಏಳು ನಾಲ್ಕೈದು ಇದ್ದು ನೋಡಿರಿ ಫ್ರೆಂಡ್ಸ, ಹಾದ್ಯಾಗ ಅವು ಕಚ್ಚಂಗಿಲ್ಲ, ಬಟ್ ಅಟ್ಟೆ ಕುಂದಿರ್ತಾವತ್ರಿ. ಖುಷಿ ಆಯ್ತು ಅವಕ್ಕೆಲ್ಲ ನೋಡಿ. ಸೊ ದರ್ಶನ ಮಾಡಿ ಹೊರಗೆ ಬಂದೇವ್ರಿ ಫ್ರೆಂಡ್ಸ. ಅಲ್ಲಿ ಒಳಗೆ ಅಲೋಡ್ ಇಲ್ಲ, ಬಟ್ ವೀಡಿಯೋ ಮಾಡಲಿಲ್ಲ. ನಮ್ಮ ಪಿಲ್ಲುನ ಮುಖ ಬಾಡಿ ಹೋಗಿತ್ತು, ಯಾಕಂದ್ರೆ ಒಂದು ಗಂಟೆ ದೀಡ್ ಗಂಟೆ ನಿಂದಿರ್ಬೇಕಲ್ರಿ ಪಾಳ್ಯಾಗ ಲೈನ್ ಒಳಗೆ. ಆಕಿಗೆ ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತು. ಹಂಗಾಗಿ ಚಲೋ ದರ್ಶನ ಎಲ್ಲ ಚಲೋ ಐತ್ರಿ, ಒಳಗೆಲ್ಲ ದರ್ಶನ ಚಂದ ಐತ್ರಿ. ಬಟ್ ನಮ್ಗೆ ವೀಡಿಯೋ ಫೋಟೋ ತೆಗಿಲಿಕ್ಕೆ ಅಲೋಡ್ ಇರಲಿಲ್ಲ ರೀ. ಬಟ್ ದರ್ಶನ ಅಟೆ ಪಟ ಪಟ ದರ್ಶನ ಮಾಡೋದು, ಮುಂದಕ್ಕೆ ಹೊಂಡೋದು, ಈ ರೀತಿ ಇತ್ತು ರೀ ಫ್ರೆಂಡ್ಸ. ಸೊ ದರ್ಶನ ಮಾಡಿ ಎಲ್ಲ ಏನೋ ಕೂತಿದ್ದೇವೆ ರೀ.
ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಜಾಸ್ತಿ ಏನೂ ಮಾಡೋಕ್ಕಾಗಲಿಲ್ಲ. ದೇವ್ರ ಗುಡಿಗಳು ಹೋದಲ್ಲೆಲ್ಲ ಫುಲ್ ಗರ್ದಿ ಇತ್ತಂದ್ರೆ ಅಲ್ಲೋಡೆ ಮಾಡ್ಕೊಡಲಾಗ್ಯಾರಿ ವಿಡಿಯೋ ಮಾಡ್ಲಕ್ಕ. ಮತ್ತು ದರ್ಶನ ಮಾಡ್ಕೊಂಡು ಹೊಂಟೀವ್ರಿ ಇವಾಗ. ಇವಾಗ ಇನ್ನೊಂದು ಏನಂದ್ರೆ ಇನ್ನೊಂದು ದೇವಸ್ಥಾನಕ್ಕೆ ಹೊಂಟಿದ್ದೇವೆ ಮುಂದೆ. ಅದು ಮತ್ತೆ ನಿಮಗೆ ಮುಂದಿನ ಬ್ಲಾಗ್ಲಾಗ ಶೇರ್ ಮಾಡ್ಕೋತೀನಿ ರೀ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನಮ್ಮ ಗಣಗಾಪುರ ದತ್ತಾತ್ರೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ. ಯಾರ್ಯಾರೆಲ್ಲ ವಿಡಿಯೋ ನೋಡಿರೋ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ಬ್ಲಾಗ್ಲಾಗ ಸಿಗ್ಮರಿ. Bye friends.